ಒಂದು ಬೌಲ್ ಹಸಿ ಹಿಟ್ಟು ತೊಗೊಂಡೀನಿ ರೀ ತುಪ್ರಿಕಾಯಿ ಬಜ್ಜಿ ಮಾಡಕ್ಕೆ. ಎರಡು ತುಪ್ರಿಕಾಯಿ ತೊಗೊಂಡೀನಿ. ಬೌಲಿಗೆ ಹಸಿ ಹಿಟ್ಟು ಹಾಕೋಣ. ಒಂದು ಬೌಲು ಹಸಿ ಹಿಟ್ಟು ಹಾಕೀನಿ ರೀ. ಉಪ್ಪು ಹಾಕಾಕತ್ತೀನಿ ನೋಡಿರಿ, ಸಣ್ಣ ಉಪ್ಪು, ಓಮ್ ಕಾಳು ಒಂದು ಸ್ವಲ್ಪ ಹಾಕಾಕತ್ತೀನಿ, ಒಂದು ಸ್ವಲ್ಪ ಅರ್ಶಿನ ಹಾಕಾಕತ್ತೀನಿ ರೀ. ಅಷ್ಟೇ ಸಾಕು ಕಲರಿ. ಚಲೋ ತಂಗ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನೀರು ಹಾಕೋಣ, ಸ್ವಲ್ಪ ನೀರು ಹಾಕಿ ಕಲಸಮ್ಮ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ರಿ ಮೊದಲು ಹಸಿ ಹಿಟ್ಟನ್ನ. ಚಲೋ ಆಗ್ತವೆ ವೀಕ್ಷಕರೇ ತುಪ್ಪರಿಕಾಯಿ. ಒಂದ್ಸಲ ಮಾಡಿ ನೋಡಿರಿ, ನೋಡ್ಕೊಂಡು ಹಾಕೋರಿ ನೀರು. ಜಾಸ್ತಿ ಹಿಟ್ಟೇನು ಹೋಗಲ್ಲ ರೀ ಇದಕ್ಕೆ. ಈ ಥರ ಕಲಸಿ ನೋಡಿರಿ, ಈ ಥರ ಸ್ವಲ್ಪ ನೆನೆಲಿ, ಒಂದು 10-15 ನಿಮಿಷ ನೆನೆಲಿ ರೀ. ಸ್ವಲ್ಪ ಸೋಡಾ ಪುಡಿ ಹಾಕ್ತೀನಿ ನಾನು, ಒಂದಿಷ್ಟು ಚಿಟಿಕೆ ಅಷ್ಟು ಅಷ್ಟೇ. ತಗೊಂಡು ಮಿಕ್ಸ್ ಮಾಡೋಣ. ಒಂದು 10-15 ನಿಮಿಷ ನೆನೆಲಿ ರೀ ಇದು. ಹಿಟ್ಟು ನೆನೆದ್ರೆ ಬೇಷ್ ಬರ್ತಾವೆ ರೀ ಬಜ್ಜಿ. ಒಂದು 10 ನಿಮಿಷ ನೆನೆಲಿ ರೀ ಇದು. ತುಪ್ಪರಿಕಾಯಿ ತೊಳೆದೇನಿ ರೀ, ಇವನು ಹೆಚ್ಚನ್ರಿ ರೌಂಡಾಗಿ. ತುಪ್ಪರಿಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ ರೌಂಡಾಗಿ ಈ ಥರ ನೋಡಿರಿ. ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಈಗ ತುಪ್ಪಿನಕಾಯಿ ಮಾಡಿ ತೋರಿಸ್ತೀನಿ ರೀ ತುಪ್ಪಿನಕಾಯಿ ಬಜ್ಜಿ ನಿಮಗೆ. ಹಿಟ್ಟು ಮೆತ್ತಗಾಗೈತೆ ನೋಡಿರಿ, ಬೇಷ್ ಈ ಥರ ಆಗ್ಬೇಕು. ಈಗ ಕರ್ ತೋರಿಸ್ತೀನಿ ರೀ.
ಎಣ್ಣೆ ಕಾದೈತ್ರಿ, ಕಟ್ ಮಾಡೆಲ್ಲ ಅದ್ರಾಗ ಹಾಕ್ಕೊಂಬಿಡ್ತೀನಿ ರೀ. ಒಂದೊಂದು ಒಂದೊಂದು ಹಾಕಿ ಈಸಿ ಆಗತ್ತೆ ರೀ ಹಾಕಕ್ಕೆ. ಮಗಳನ್ನ ಹೆಲ್ಪ್ ಮಾಡತ್ತ ನೋಡ್ರಿ ಆರಾಧ್ಯ. ಬಿಸಿ ಬಿಸಿ ಟೇಸ್ಟ್ ಆಗ್ತ ಇರ್ತಾವೆ ರೀ. ಚಹಾ ಜೊತೆಗೆ ಸಂಜೆ ಮುಂದೆ ಸೂಪರಾಗಿರ್ತವೆ ನೋಡಿರಿ. ಈಗ ಚಳಿಗಾಲಲ್ಲ, ಬಿಸಿ ಬಿಸಿ ಮಾಡಿ ತಿಂದರೆ ತಣ್ಣಗಿನ ಬಿಸಿವೇ ಬೇಷ್ ಅನ್ಸುತ್ತೆ ರೀ ತಿನ್ನಾಕ ತುಪ್ರಿಕಾಯಿ ಬಜ್ಜಿ. ಫ್ರೆಂಡ್ಸ್, ಒಂದು ಸಲ ಮಾಡಿ ನೋಡಿ ಈ ಥರ. ಇಷ್ಟ ಆದರೆ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಹಿಟ್ಟೇನು ಜಾಸ್ತಿ ಹೋಗಲ್ಲ ರೀ, ಒಂದೆರಡು ತೊಗೊಂಡೆ ನೋಡಿರಿ ತುಪ್ರಿಕಾಯಿ, ಇಷ್ಟಕೊಂಡು ಆಗಿದಾವೆ.